ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮಹೇಶ ಪೂಜನ ಕಿಡ್ನಾಪ್ ಮಾಡಿರುವ ವಿಚಾರ ಭಾಗ್ಯನಿಗೆ ಸುಂದ್ರಿ ಹೇಳ್ತಾಳೆ. ಕೊನೆಗೆ ತಂಗಿನ ಬಿಡಿಸಬೇಕು ಅಂತ ಹೇಳಿ ಭಾಗ್ಯ ಅಲ್ಲಿಗೆ ಬರುತ್ತಾಳೆ. ಅವಳ ಜೊತೆ ಅವರ ಮಾವನೂ ಬರುತ್ತಾರೆ. ಆಗ ಮಹೇಶ ಅವರ ಮಾವನಿಗೆ ಬೈದು ಭಾಗ್ಯನಿಗೆ ಧಮಾಕಿ ಹಾಕುತ್ತಾನೆ. ಆಗ ಭಾಗ್ಯ ನೋಡೋಷ್ಟು ನೋಡಿ ಬಿಡ್ತೀಯಾ ಇಲ್ವಾ ಅಂತ ಹೇಳಿದ್ದಕ್ಕೆ ನಾನು ಬಿಡೋಲ್ಲ ಅಂತ. ಆಗ ಭಾಗ್ಯ ಕೋಪ ಬಂದು ಮಹೇಶನ ಕೆನ್ನೆಗೆ ಸರಿಯಾಗಿ ಹೊಡೆದು, ಏನು ನಮ್ಮ ಮಾತು ನೀನು ಅವರ ಮಾವನಿಗೆ ಬಾರಿಸುತ್ತೇನೆ ಅಂದಾಗ ಭಾಗ್ಯ ಅವನಿಗೆ ಹೊಡೆದು, ಏನು ನೀವು ಬಾರಿಸೋದಾ? ನೀವು ನಮ್ಮ ಮಾವನ ಮೇಲೆ ಕೈ ಮಾಡೋಕ್ಕಿಂತ ಮುಂಚೆ ಈ ಸೊಸೆನ ದಾಟಿಕೊಳ್ಳಬೇಕು ಅಂತ ಮಹೇಶ ಹೇಳಲು ಹೋದಾಗ ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು, ನನ್ನ ತಂಗಿ ಜೀವನ ಅಂತ ಹೇಳಿ ನಾನು ಕಷ್ಟಪಟ್ಟು ಕೂಡಿಸಿದ ಒಡವೆನ ತಂದು ಕೊಟ್ಟರೆ ಬಿಸಾಕ್ತಾ ಇದ್ದೀರಾ, ಇದು ಸಾಲದು ಅಂತ ಹೇಳಿ ಐದು ಲಕ್ಷ ಬೇರೆ ಕೇಳ್ತೀರಾ, ನಿಮಗೆ ಐದು ಪೈಸಾ ಸಹಿತ ನಾನು ಕೊಡುವುದಿಲ್ಲ, ಅದೇನು ಮಾಡ್ಕೊತೀರಾ ಮಾಡ್ಕೊಳ್ಳಿ, ಪೂಜಾ ನಡಿಯೇ ಹೋಗೋಣ ಅಂತ ಹೇಳಿದ್ದಕ್ಕೆ ಮಹೇಶ್, ಹಲೋ ಎಲ್ಲಿಗೆ ಹೋಗ್ತೀರಾ, ನಿಂತ್ಕೊಳ್ಳಿ, ನೋಡಿ ನೀವು ದುಡ್ಡು ಕೊಡದೆ ಇಲ್ಲಿಂದ ಬಿಡೋಲ್ಲ ಅಂತ ಹೇಳಿದ್ದಕ್ಕೆ ಭಾಗ್ಯ, ಏನು ನೀನು ಕೇಳಿದ ತಕ್ಷಣ ದುಡ್ಡು ಕೊಡೋಕ್ಕೆ ನಾವೇನು ಇಲ್ಲಿ ಬ್ಯಾಂಕ್ ಇಟ್ಟಿಲ್ಲ, ನಾವು ಇನ್ನು ಐದು ನಿಮಿಷದಲ್ಲಿ ಇಲ್ಲಿಂದ ಹೋಗದೆ ಇದ್ದರೆ ಆಗ ಇರೋದು ಅಂತ ಅಂದಿದ್ದಕ್ಕೆ, ಏನು ಏನು ಎದುರಿಸ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ನಾನೇನು ಎದುರಿಸ್ತಾ ಇಲ್ಲ, ನಾವು ಬರೋದು ಲೇಟ್ ಆದರೆ ನಾನು ಇಲ್ಲಿಂದು ಸ್ಥಳನ ಶೇರ್ ಮಾಡಿದ್ದೀನಿ ನಮ್ಮ ಗುಂಡಣ್ಣನಿಗೆ, ಅವನೇನಿಲ್ಲ ಪೊಲೀಸ್ನವರಿಗೆ ಫೋನ್ ಮಾಡ್ತಾನೆ, ಅವರು ಬಂದು ನಿನಗೆ ಸರಿಯಾಗಿ ಕೊಡುತ್ತಾರೆ ಅಂತ ಹೇಳಿ ಭಾಗ್ಯ ಮಹೇಶನಿಗೆ ಹೇಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.